ಪ್ರತಿ ಒಂದು ದಿನನಿತ್ಯ ಬಳಕೆ ಸಾಮಾನು ಎಲ್ಲ rate ಜಾಸ್ತಿ ಮಾಡಿದ್ದಾರೆ. ಸದ್ಯದಲ್ಲೇ ಕರ್ನಾಟಕ ಸೇಲ್ಗಿದೆ, ಮಾರಾಟ ಮಾಡ್ತಾರೆ ಅವರು.
ಶ್ರೀಮಂತರು ಹೆಂಗೋ ಬದುಕ್ಬಿಡ್ತಾರೆ ಸರ್. ಇವಾಗ ಪ್ರಾಬ್ಲಮ್ ಐತಿರೋದು ಯಾರಿಗೆ ಅಂದರೆ ಮಧ್ಯಮ ವರ್ಗದವ್ರಿಗೆ ಮತ್ತು ಬಡವ್ರಿಗೆ.
ಏನಕ್ಕೆ 4 ರೂಪಾಯಿ ಜಾಸ್ತಿ ಮಾಡ್ತೀರಾ? ರೈತರಿಗೆ ಎಷ್ಟು ಕೊಡ್ತೀರಾ ಅದರಲ್ಲಿ? ಆಗಲ್ಲ ಅಂದಮೇಲೆ ಸೀಟ್ ಬಿಟ್ಟು ಇಳಿದ್ಬಿಡ್ಬೇಕಪ್ಪ, ಇರಬಾರ್ದು ನೀವು.
ಸರ್, ಈ ಸರ್ಕಾರ ಏನು ಅಂತ ಹೇಳಿದ್ರೆ ಬರೀ ಡೋಂಗಿ ಸರ್ಕಾರ ಸರ್.
ನಾಚಿಕೆ ಆಗಬೇಕು ರೀ, ತೀರಾ ಹೀನಾಯ ಸರ್ಕಾರ ಸರ್ ಸಿದ್ದರಾಮಯ್ಯನವರೇ.
ಜನಗಳಿಗೆ ತುಂಬ ತೊಂದರೆ ಕೊಡ್ತಿರೋದ್ರಿಂದ ರಾಜೀನಾಮೆ ಕೊಡೋದೇ ಒಳ್ಳೇದು ಅಂತ ಅನ್ಕೊಂತೀನಿ ಸರ್.
ಮಹಿಳೆಯರಿಗೆ ಅನಾನುಕೂಲನೇ ಸರ್ ಇದು. ಏನು ಗೊತ್ತಾ, ಹೆಂಗಸರಿಗೆ 2,000 ಕೊಟ್ಟಂಗೆ ಮಾಡಿ ಗಂಡಸ್ರ ಜೋಬಲ್ಲಿ 4-5 ಸಾವಿರ ರೂಪಾಯಿ ಕೀಳೋ ಕೆಲಸ ಇದು. ಬಟ್ ಇವ್ರು ಈ ಕೆಲಸ ಮಾಡಬಾರ್ದಾಗಿತ್ತು. ಮತ್ತು ರೈತರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ, ನಮ್ಮದು ಬಡವ್ರ ಪಕ್ಷ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಈ ಸರಿ ಅಕ್ಕಿ ಕೊಟ್ಟಿದ್ದಾರೆ, ಎಷ್ಟು ಕೆಟ್ಟದಾಗಿ ಕೊಟ್ಟಿದ್ದಾರೆ ಅಕ್ಕಿನ. ಮತ್ತು ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ನೆಕ್ಸ್ಟು ಕರೆಂಟ್ ಬಿಲ್ಲು ಜಾಸ್ತಿ ಮಾಡ್ತಾರಂತೆ. ಪ್ರತಿ ಒಂದು ದಿನನಿತ್ಯ ಬಳಕೆ ಸಾಮಾನು ಎಲ್ಲ rate ಜಾಸ್ತಿ ಮಾಡಿದ್ದಾರೆ. ಏನು ಈ ಸರ್ಕಾರ ಅಧಿಕಾರಕ್ಕೆ ಬಂದು ಅವ್ರಿಗೆ ಓಟ್ ಹಾಕಿದಾರಲ್ಲ congress ನವ್ರಿಗೆ, ಸಿದ್ದರಾಮಯ್ಯನವ್ರಿಗೆ, ಅವರೇ ನಾವು ಯಾಕಾರು ಓಟ್ ಹಾಕಿದ್ವಪ್ಪ, ಯಾಕಾರು ಇವ್ರನ್ನ ಸೀಟಿಗೆ ತಂದ್ವಿ ಅಂತ ಪಶ್ಚಾತ್ತಾಪ ಪಡೋ ಲೆವೆಲ್ಗೆ ಅವರು ರಾಜ್ಯಭಾರ ಮಾಡ್ತಿದ್ದಾರೆ. ಸದ್ಯದಲ್ಲೇ ಕರ್ನಾಟಕ ಸೇಲ್ಗಿದೆ, ಮಾರಾಟ ಮಾಡ್ತಾರೆ ಅವರು. ಈಗ ಆಲ್ರೆಡಿ ದಿವಾಳಿ ಆಗಿದ್ದೀವಿ. KSRTC ಅವರಿಗೆ ಸಂಬಳ ಕೊಟ್ಟಿಲ್ಲ, KEB ಅವರು ಕೊಟ್ಟಿಲ್ವಂತೆ. ತುಂಬ ತುಂಬ ಹೀನಾಯವಾಗಿ ಸರ್ಕಾರ ನಡ್ಸ್ಕೊಂಡು ಹೋಗ್ತಿದ್ದಾರೆ. ದಯವಿಟ್ಟು ಅವರು ಆ ಕೈಲಿ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಸೀಟಿಂದ ಕೆಳಗಿಳಿದು ಬಿಟ್ರೆ ಕರೆಕ್ಟಾಗಿ ನಡ್ಸ್ಕೊಂಡೋಗಿ ಬಡವ್ರ ಬಗ್ಗರಿಗೆ ಹೆಲ್ಪ್ ಆಗುತ್ತೆ. ಜನಕ್ಕೆ ತುಂಬ ಹೊರೆ. ನಾನೇ ಕೇಳೋದೇನು ಗೊತ್ತಾ, ನೀವು 4 ರೂಪಾಯಿ ಜಾಸ್ತಿ ಮಾಡಿದ್ದೀರಲ್ವಾ, ರೈತರಿಗೆ ಎಷ್ಟು ಕೊಡ್ತಾ ಇದ್ದೀರಾ? ರೈತರನ್ನ ಕರೆದು ಒಂದು ಮೀಟಿಂಗ್ ಮಾಡಿದ್ದೀರಾ? ರೈತರಿಗೆ ಹೆಂಗೆ ಹಾಲಿನ ದರ ಜಾಸ್ತಿ ಮಾಡ್ತಾ ಇದೀವಿ, ನಿಮ್ಗೆ ಎಷ್ಟು ಕೊಡ್ತೀವಿ ಅಂತ ಏನಾರು ಹೇಳಿದ್ದೀರಾ? ಅದನ್ನು ಸಾರ್ವಜನಿಕರ ಗಮನಕ್ಕೆ ತಂದಿದ್ದೀರಾ? ಏನೂ ಇಲ್ಲ. ಏಕಾಏಕಿ ರಾತ್ರಿ ಹೊತ್ತು ಕಳ್ಳರು ಮಾಡ್ದಂಗೆ ನೀವು 4 ರೂಪಾಯಿ ಜಾಸ್ತಿ ಮಾಡಿದ್ರೆ ಏನಕ್ಕೆ 4 ರೂಪಾಯಿ ಜಾಸ್ತಿ ಮಾಡಿದ್ರೆ ರೈತರಿಗೆ ಎಷ್ಟು ಕೊಡ್ತೀರಾ? ಅದರಲ್ಲಿ ಅಟ್ಲೀಸ್ಟ್ 3 ರೂಪಾಯಿ ಕೊಟ್ಬಿಟ್ಟು ನೀವು 1 ರೂಪಾಯಿ ನೀವು ಇದಕ್ಕೆ ಅದನ್ನು ಖರ್ಚಿಗೆ ಅಂತ ಇಟ್ಕೋತೀರಾ? ಇಲ್ಲ, ಎಲ್ಲನೂ ನೀವೇ ನುಂಗ್ತೀರಾ. ಅದಕ್ಕೆ ಅದ್ಯಾವ ಪುರುಷಾರ್ಥಕ್ಕೆ ನೀವು ಸರ್ಕಾರ ನಡೆಸ್ತಿದ್ದೀರಿ ನೀವು? ಆಗಲ್ಲ ಅಂದಮೇಲೆ ಸೀಟ್ ಬಿಟ್ಟು ಇಳಿಬಿಡ್ಬೇಕಪ್ಪ, ಇರಬಾರ್ದು ನೀವು. ಈ ಥರ ಇಷ್ಟೊಂದು ಜನಗಳಿಗೆ ತೊಂದರೆ ಕೊಟ್ಕೊಂಡು ನೀವು ಜೀವನ ಮಾಡಿದ್ರೆ ನಿಮ್ಮ ಸಂಬಳನ ಎಷ್ಟು ಜಾಸ್ತಿ ಮಾಡ್ಕೊಂಡಿದ್ದೀರಾ? 1 to double, 1 lakh ಇದ್ದವ್ರಿಗೆ 2 ಲಕ್ಷ, 50,000 ಇದ್ದವ್ರಿಗೆ 1 ಲಕ್ಷ, ಪೆನ್ಷನ್ನು ಜಾಸ್ತಿ ಮಾಡಿದ್ದೀರಾ. ನಾಚಿಕೆ ಆಗಬೇಕು ರೀ, ತೀರಾ ಹೀನಾಯ ಸರ್ಕಾರ ಸರ್ ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿಗಳೇ. ದಯವಿಟ್ಟು ನಿಮ್ಮ ಕೈ ಮುಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಹಾಲಿನ ದರನ ಕಡಿಮೆ ಮಾಡಿ. ಅಲ್ಲಿವರೆಗೂ ಈ ಥರ ಸೈಲೆಂಟಾಗಿ ಬರೀ ಕೂಗಾಡ್ಬಿಟ್ಟು ಹೋಗ್ತಾರೆ ಅಂತ ತಿಳ್ಕೊಬೇಡಿ. ಖಂಡಿತ ಉಗ್ರ ಹೋರಾಟ ಖಂಡಿತ ಮಾಡ್ತೀವಿ ಸ್ವಾಮಿ. ನೀವು ಹಿಂಗೆ ಎಲ್ಲ ಬೆಲೆನೂ ಜಾಸ್ತಿ ಮಾಡ್ತಾ ಇದ್ರೆ ನಿಮ್ಮ ಕಾಲ ಮೇಲೆ ನೀವೇ ಕಲ್ಲೆತ್ತಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಈ ಮೂಗುಗೆ ತುಪ್ಪ ಸವರೋ ಕೆಲಸನ ಮೊದಲು ಬಿಡಿ.
ಸರ್, ಈ ಸರ್ಕಾರ ಏನು ಅಂತ ಹೇಳಿದ್ರೆ ಬರೀ ಡೋಂಗಿ ಸರ್ಕಾರ ಸರ್. ಯಾಕೆ ಅಂತ ಹೇಳಿದ್ರೆ ಹಾಲಿನ ದರನ 4 ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ. ಬಡವ್ರ ಮಕ್ಕಳು ಏನು ಕುಡಿಬೇಕು, ಮತ್ತು ಮಧ್ಯಮ ವರ್ಗದವ್ರಿಗೆ ಮತ್ತು ಬಡವ್ರಿಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಅದನ್ನು ಅವ್ರು ಅರ್ಥ ಮಾಡ್ಕೊಳ್ದೆ ಗೃಹಲಕ್ಷ್ಮಿಗೋಸ್ಕರ ಈ ದಿನ ಏಕಾಏಕಿ ಅವರು ಬೆಲೆನ ಹೆಚ್ಚಿಸೋದ್ರಿಂದ ಜನಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಶ್ರೀಮಂತರು ಹೆಂಗೋ ಬದುಕ್ಬಿಡ್ತಾರೆ ಸರ್. ಇವಾಗ ಪ್ರಾಬ್ಲಮ್ ಐತಿರೋದು ಯಾರಿಗೆ ಅಂದರೆ ಮಧ್ಯಮ ವರ್ಗದವ್ರಿಗೆ ಮತ್ತು ಬಡವ್ರಿಗೆ. ಆಮೇಲಿಂದ ಲಾಸ್ಟ್ ಟೈಮ್ ನೋಡಿ, APL card BPL ಕಾರ್ಡನ್ನ ಕನ್ಫ್ಯೂಸ್ ಮಾಡಿಬಿಟ್ಟು BPL card ಇರೋರಿಗೆ APL card ಇರೋದನ್ನ ಎಲ್ಲ ಬ್ಯಾನ್ ಮಾಡಿದ್ದಾರೆ. ಅದನ್ನು BPL card ಇರೋರ್ದು ಸುಮಾರು ಜನದ ಬ್ಯಾನ್ ಮಾಡಿ ಅವ್ರಿಗೆ ಇದನ್ನು ಮಾಡಿದ್ದಾರೆ. ಏನು ಅಂದರೆ ಅವ್ರಿಗೆ BPL ಕಾರ್ಡೇ ಇಲ್ಲ ಇವಾಗ, ಅವ್ರಿಗೆ ಪಾಪ ಅಕ್ಕಿನೂ ಬರ್ತಿಲ್ಲ. ಇದು ಅದ್ರ ಬಗ್ಗೆ ಯಾರು ಜನಗಳು ಅತ್ಯಂತ ಹೆಚ್ಚಾಗಿ ಅವ್ರಿಗೆ ಮನವರಿಕೆ ಮಾಡಿ ಹೇಳಬೇಕು ಸರ್. ಹೇಳೋದ್ರಿಂದನೇ ಅವ್ರಿಗೆ ಗೊತ್ತಾಗೋದು. ಇಲ್ಲ ಅಂದರೆ ಅವರು ತುಂಬ ಜನಗಳಿಗೆ ತುಂಬ ತೊಂದರೆ ಕೊಡ್ತಿರೋದ್ರಿಂದ ರಾಜೀನಾಮೆ ಕೊಡೋದೇ ಒಳ್ಳೆಯದು ಅಂತ ಅನ್ಕೊತೀನಿ ಸರ್.